ಅಪ್ಪ, ಅಣ್ಣ, ಅಪ್ಪ, ಅಪ್ಪ,
ಯಾರು ನಿಮ್ಮಪ್ಪ? ನಿಮ್ಮಪ್ಪ ಎಂದೋ ಸತ್ತೋಗಿದ್ದಾನೆ.
ಅಣ್ಣ, ಯಾಕಪ್ಪ ಹೀಗೆ ಮಾತಾಡ್ತಾ ಇದೀಯ? ನಾನು ನಿನ್ನ ಮಗಳಲ್ಲವೇ?
ಮಗಳೇ, ನೀನು ನನ್ನ ಮಗಳೇ, ನನ್ನ ಕುಲಘಾತಕಿ. ತೊಲಗು ಮನೆಯಿಂದ, ಮೊದಲು ತೊಲಗು.
ಅಪ್ಪ, ಏನಾಗಿದೆಯಪ್ಪ ನಿಮಗೆ? ನನ್ನನ್ನು ಕಂಡ ತಕ್ಷಣ ಮಮತೆಯಿಂದ ಮುದ್ದಾಡಿ ಕರೆಯಬೇಕಾದ ನೀವು ಹೀಗೆ ಮಾತಾಡ್ತಾ ಇದ್ದೀರಪ್ಪ? ಬಹುದಿನಗಳಿಂದ ಅಣ್ಣ ಮತ್ತು ತಂದೆಯನ್ನು ಕಾಣದ ನಾನು ತವರ ಮನೆಗೆ ಬಂದ್ರೆ ಇದೇನು ನೀವು ನನಗೆ ಕೊಡುವ ಸತ್ಕಾರ?
ನೀನ್ಯಾವ ದೊಡ್ಡ ಸತ್ಕಾರ ಮಾಡಿದೆ ಅಂದು ನಿನಗೆ ಈ ರೀತಿ ಮನೆಯಲ್ಲಿ ಕರ್ಕೋಬೇಕವ್ವ? ಈ ಸಮಾಜದಲ್ಲಿ ತಲೆ ಕೈ ಎತ್ತಿ ತೋರಿಸಿದ ನನಗೆ ಕಳಂಕವನ್ನು ತಂದು ಬಿಟ್ಟೆವಾ, ಕಳಂಕವನ್ನು ತಂದು ಬಿಟ್ಟೆ. ಈಗ ನನ್ನ ಈ ಸಮಾಜದಲ್ಲಿ ನನ್ನ ಮುಖವನ್ನು ಹೇಗೆ ಎತ್ತಿ ನೋಡಲಿ ನಿನ್ನ ದರಿದ್ರ ಮುಖದಿಂದ?
ಶಿವ ಶಿವ. ಅಪ್ಪ, ದಯವಿಟ್ಟು ಇಂತಹ ಪವಿತ್ರ ನುಡಿಗಳನ್ನು ಆಡಬೇಡಪ್ಪ. ಪವಿತ್ರವಾದ ನನ್ನ ತಾಯಿ ರಕ್ತದಿಂದ ಹುಟ್ಟಿದಂತ ನಾನು ಆ ಪವಿತ್ರಳಲ್ಲಪ್ಪ, ಪವಿತ್ರಳು. ನನ್ನ ಮೇಲೆ ಕೆಟ್ಟ ಅಪವಾದ ಹೊರಿಸಿ ಮನೆಯಿಂದ ಹೊರ ನೂಕಿದ್ದಕ್ಕಾಗಿ ಕೋಪಗೊಂಡು ಈ ರೀತಿ ಮಾತಾಡ್ತಾ ಇದ್ದೀರಪ್ಪ. ಅಪ್ಪ, ಈ ನಿನ್ನ ಪವಿತ್ರವಾದ ರಕ್ತದಿಂದ ಹುಟ್ಟಿದ ನಾನು ಈ ಚಾರಣೆ ಅಲ್ಲಪ್ಪ. ಸತ್ಯ ಸತ್ಯತೆಯನ್ನು ತೂಗಿ ನೋಡಿದ ಮೇಲೆ ರತ್ನದ ಬೆಲೆ ನಿನಗೆ ಗೊತ್ತಾಗುತ್ತದೆ. ಅಪ್ಪ, ದಯವಿಟ್ಟು ನನ್ನ ಹಣದ ತಂದೆಯಾದ ನೀನು ನನಗೆ ಆಶ್ರಯ ಕೊಡಪ್ಪ, ನನಗೆ ಆಶ್ರಯ ಕೊಡು.
ಆಶ್ರಯ ಆಶ್ರಯ ಕೊಡಲು ನೀನ್ ಯಾರು? ಎಲ್ಲಿದೆ ನಿನಗೆ ಆಶ್ರಯ? ಸಮಾಜದಲ್ಲಿ ಮರ್ಯಾದೆಯಿಂದ ಬದುಕುತ್ತಿದ್ದ ನಮ್ಮ ಮುಖಕ್ಕೆ ಮಣ್ಣೆರಚಿ ಎಂತ ಕಾರ್ಯ ಮಾಡಿ ನಮ್ಮ ಮನೆಗೆ ಬಂದು ಚಾಂಡಾಲಿನಿ, ಮೊದಲು ತೊಲಗಾಚೆ ಇಲ್ಲಿಂದ.
ಅಣ್ಣ, ದಯವಿಟ್ಟು ಈ ನಿನ್ನ ತಂಗಿಗೆ ಇಂಥ ಮಾತುಗಳನ್ನ ಮಾತಾಡಬೇಡ ಅಣ್ಣ. ಈ ನಿನ್ನ ತಂಗಿ ಅಂತವಳಲ್ಲ. ಅಪ್ಪ, ಅಪ್ಪ, ನೀನ್ ಯಾಕೆ ಅಮ್ಮ ಕಣ್ಣು ಮುಚ್ಚಿ ಹೊಡೆದುಕೊಳ್ತಿದೀಯಾ? ಈ ಸಮಾಜದಲ್ಲಿ ಇಂಥ ಅಪವಾದ ಬರಲಂತಾನೆ ನನ್ನನ್ನು ಹಣೆದು ಈ ಭೂಮಿ ಮೇಲೆ ಬಿಸಾಕಿ ಸತ್ತು ಹೋದೇನಪ್ಪ? ಅಥವಾ ಈ ಕಲಿಯುಗದಲ್ಲಿ ಈ ಸಮಾಜದಲ್ಲಿ ಕೊರಗಿ ಕೊರಗಿ ಸಾಯ್ಲಿ ಅಂತ ನನ್ನನ್ನು ಬಿಟ್ಟು ಹೋದೇನಪ್ಪ?
ಇಲ್ಲಿ ಚಾಂಡಾಲಿನಿ, ನೀನೆಷ್ಟು ಹೊತ್ತು ಕರೆದರೂ ಈ ಮನೆಯಲ್ಲಿ ನಿನ್ನನ್ನು ಕೇಳೋರು ಯಾರು ಇಲ್ಲ. ಇಲ್ಲಿ ಕುಲಘಾತಕಿ, ನಮ್ಮ ಮನೆ ಮರ್ಯಾದೆಯನ್ನು ಹಾಳು ಮಾಡಿಬಿಟ್ಟೆ ಇಲ್ಲಿ ಕುಲಘಾತಕಿ. ಮೊದಲು ಇಲ್ಲಿಂದ ನಿನ್ನ ಮಿಂಡ ಮೈದುನ ಜೊತೆ ಹೊರಟು ಹೋಗು.
ದಯವಿಟ್ಟು ನನ್ನ ಮೈದುನನ್ನು ನನಗೆ ಅಂತ ಅಪಮಾನ ಕೊಡಬೇಡ ಅಣ್ಣ, ಅಂತ ಅಪಮಾನ ಕೊಡಬೇಡ. ರಾಮ ನನ್ನ ತಮ್ಮ, ಆ ಲಕ್ಷ್ಮಣನಂತಹ ಆ ನನ್ನ ಮೈದುನ ನನಗೆ ಮಗನಾಗಿದ್ದಾನಪ್ಪ. ಆ ಪಾಪಿ ಆ ಪಾಪಿ ವಿಷಯದಾಗ ನನ್ನ ಮೇಲೆ ಮಾನಭಂಗ ಮಾಡೋದಕ್ಕೆ ಬಂದಾಗ ದೇವರಂತೆ ಬಂದು ನನ್ನನ್ನು ಕಾಪಾಡೋ ನನ್ನ ಮೈದುನಿಗೆ ಈ ರೀತಿ ಕಳಂಕದ ಹೊರೆ ಹಚ್ಚಬೇಡ ಅಣ್ಣ, ಕಳಂಕದ ಹೊರೆ ಹಚ್ಚ.
ಓಹೋ, ಇಡೀ ಸಮಾಜವೇ ನಿನ್ನನ್ನು ಜಾರಣಿ ಎಂದು ಕೂಗಿ ಹೇಳುತ್ತಿರುವಾಗ ನಿನ್ನ ಸುಳ್ಳು ಮಾತಿನ ಚೊಳ್ಳುವಿಕೆ ಬಗ್ಗುವನೆಲ್ಲ ಈ ನಿನ್ನ ಅಣ್ಣ. ಮೊದಲೆಲ್ಲ ತೊಲಗೆ ಚಾಂಡಾಲಿ.
ನಡೆ ಆಚೆ.
ಗಂಡನ ಮನೆಯಲ್ಲಿ ಆಶ್ರಯ ತಪ್ಪಿತು ಅಂತ ತವರ ಮನೆಗೆ ಬಂದ್ರೆ ಇಲ್ಲಿ ಕೂಡ ಆಶ್ರಯ ಇಲ್ಲದಂತಾಯ್ತೆ. ಇಂದಿಗೆ ಈ ತವರ ಬಳ್ಳಿ ನನಗೆ ಹರಿದು ಹೋಯಿತೆ. ಅಯ್ಯೋ ದೇವ್ರೇ, ಈಗ ನಾನು ಯಾರ ಆಶ್ರಯ ಪಡೆಯಲಿ? ಎಲ್ಲಿಗೆ ಹೋಗ್ಲಿ? ಎಲ್ಲಾದ್ರೂ ಹೋಗಿ ಬಿದ್ದು ಸತ್ತು ಹೋಗ್ಲಿ? ಇಲ್ಲ ಇಲ್ಲ, ನನ್ನ ಮೇಲೆ ಹತ್ತಿರ ಇಂಥ ಕಳಂಕವನ್ನು ಇಟ್ಕೊಂಡು ನಾನು ಸತ್ತು ಹೋದ್ರೆ ನನ್ನ ಮನೆತನಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹೌದು, ಸತ್ಯ ಸತ್ಯತೆ ಏನು ಅಂತ ಈ ಜನರಿಗೆ ಗೊತ್ತಾಗೋವರೆಗೂ ನಾನು ಬದುಕಲೇಬೇಕು. ಇಂಥ ಕಳಂಕವನ್ನು ಇಟ್ಕೊಂಡು ನಾನು ಸಾಯಬಾರ್ದು. ಅಯ್ಯೋ ದೇವ್ರೇ, ಈಗ ಎಲ್ಲಿಗೆ ಹೋಗ್ಲಿ? ಯಾರ ಆಶ್ರಯದಲ್ಲಿ ಬದುಕಲಿ?
ಛೇ ಛೇ, ಸತ್ಯವನ್ನ ಸಾಯಿತ್ರಿ ಎಂದು ನಿನ್ನ ಹೊಲಸು ಬಾಯಿಂದ ಸತ್ಯದ ಮಾತನಾಡಬೇಡ. ಆ ಯೋಗ್ಯತೆ ನಿನ್ನಲ್ಲಿಲ್ಲ. ನನ್ನ ಕಣ್ಣಿನಿಂದ ಮೊದಲು ತೊಲಗಾಚೆ.
ಹೋಗ್ತೀನಪ್ಪ, ಹೋಗ್ತೀನಿ. ಎಣ್ಣೆ ಇಲ್ಲದ ದೀಪದಂತೆ ಇಂದಿಗೆ ಮುಗಿಯಿತು ಈ ನನ್ನ ತವರ ಮನೆಯ ಋಣಾನುಬಂಧ. ಹರಿದು ಹೋಯಿತು ನಮ್ಮ ಕರಳ ಸಂಬಂಧ. ಆ ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಅಪ್ಪ. ನಿನ್ನ ಕೃಪೆ ಕಟಾಕ್ಷ ಸದಾ ನನ್ನ ಮೇಲೆ ಇರಲಿ ತಾಯಿ, ಸದಾ ನನ್ನ ಮೇಲೆ ಇರಲಿ ಅಪ್ಪ. ಹೋಗ್ತೀನಪ್ಪ, ನನಗೆ ಆಶೀರ್ವಾದ.
ಶಿವಲಿಂಗ ಶರಣ ಶಿವಪುರ ಹರಣ, ಶಿವಲಿಂಗ ಶರಣ ಶಿವಪುರ ಹರಣ, ನಿನ್ನ ನಂಬಿ ಬಂದೆ ತಂದೆ ಕಾಯೋ ಹರಣ, ಶಿವಲಿಂಗ ಶರಣ ಶಿವಪುರ ಹರಣ.